ಚಂದ್ರಯಾನ ಮೂರರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ನಾವಿಂದು ಈ ಚಂದ್ರಯಾನದ ಹಿಂದಿರುವ ಕೆಲ ರೋಚಕ ಘಟನಾವಳಿಗಳ ಬಗ್ಗೆ ಹೇಳ್ತೀವಿ. ಈ ಚಂದ್ರಯಾನ ನಿಮ್ಮೆಲ್ಲರ ನೆಚ್ಚಿನ ಮಾಜಿ ಪ್ರಧಾನಿ ವಾಜಪೇಯಿಯವರ ಕನಸಾಗಿತ್ತು ಎಂದರೆ ನಂಬ್ತೀರಾ? ಎರಡು ಸಾವಿರನೇ ಇಸ್ವಿಯಲ್ಲಿ ನಡೆದಿದ್ದ ಚಂದ್ರಯಾನದ ರೋಚಕ ಘಟನೆಯನ್ನ ಹೇಳ್ತೀವಿ. ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದಿನ್ನು ಎರಡು ಸಾವಿರರ ಇಸ್ವಿಯ ಆರಂಭವಷ್ಟೇ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಎದುರು ಮುಂದೇನು ಅನ್ನೋ ಪ್ರಶ್ನೆಗಳಿದ್ದವು. ಆ ಹೊತ್ತಿಗಾಗಲೇ ಇಸ್ರೋದ ಸಂಸ್ಥಾಪಕರಾಗಿದ್ದ ವಿಕ್ರಮ್ ಸಾರಾಭಾಯ್ ಭಾರತದ ಬಾಹ್ಯಾಕಾಶ ಯೋಜನೆಯ ನಿಟ್ಟಿನಲ್ಲಿ ಇಟ್ಟಿದ್ದ ಗುರಿಗಳನ್ನು ಇಸ್ರೋ ಮುಟ್ಟಿಯಾಗಿತ್ತು. ಉಪಗ್ರಹ ಉಡಾವಣೆಯಲ್ಲಿ ಸ್ವ ಅವಲಂಬನೆ, ರಾಕೆಟ್ ಉಡಾವಣಾ ವ್ಯವಸ್ಥೆ, ಬಜೆಟ್ ಎಲ್ಲವೂ ಇಸ್ರೋ ಪಾಲಿಗೆ ಸಿಕ್ಕಿತ್ತು. ಬಹುಶಃ ಅಧಿಕಾರದಲ್ಲಿದ್ದ ಎಲ್ಲ ಸರ್ಕಾರಗಳು ಇಸ್ರೋ ಪಾಲಿಗೆ ಅದನ್ನು ಮಾಡಿದ್ದವು. ಮುಂದೇನು ಅನ್ನೋ ಪ್ರಶ್ನೆ ಇದ್ದಾಗ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸ್ನಲ್ಲಿ ಚಂದ್ರನ ಪರಿಶೋಧನೆಯ ಯೋಜನೆಗಳು ಮೊದಲಿಗೆ ಪ್ರಸ್ತಾಪವಾಗಿದ್ದವು. ಭಾರತದ ಆಸ್ಟ್ರೋನಾಟಿಕಲ್ ಸೊಸೈಟಿ ಆಫ್ ಇಂಡಿಯಾ ಎರಡು ಸಾವಿರ ಇಸ್ವಿಯಲ್ಲಿ ಈ ಯೋಜನೆಯನ್ನು ಸರ್ಕಾರದ ಮುಂದಿಟ್ಟಿತ್ತು. ಅಂದು ದೇಶದ ಪ್ರಧಾನಿಯಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ. ಪೋಖ್ರಾನ್ ಮೂಲಕ ಅಣುಬಾಂಬ್ ವಿಚಾರದಲ್ಲಿ ಸ್ವಾವಲಂಬಿಯಾಗಿದ್ದ ಭಾರತದ ಮುಂದೆ ಚಂದ್ರನ ಯೋಜನೆ ಇದ್ದಾಗ ಅದಕ್ಕೆ ಸರ್ವಸಮ್ಮತ ಒಪ್ಪಿಗೆಯನ್ನ ವಾಜಪೇಯಿ ನೀಡಿದ್ದರು. ಅದರ ಬೆನ್ನಲ್ಲಿಯೇ ISRO National Lunar Mission Task Force ರಚಿಸಿ ಭಾರತಕ್ಕೆ ಚಂದ್ರ ಯೋಜನೆಯ ಸಾಮರ್ಥ್ಯ ಇದೆಯೇ ಎಂದು ಪರಿಶೀಲಿಸಲು ಸಿದ್ಧವಾಯಿತು. ಎರಡ್ ಸಾವಿರದ ಮೂರರ ಏಪ್ರಿಲ್ ತಿಂಗಳಲ್ಲಿ ಭಾರತದ ನೂರಕ್ಕೂ ಅಧಿಕ ವಿಜ್ಞಾನಿಗಳ ತಂಡ ಟಾಸ್ಕ್ ಫೋರ್ಸ್ ನೀಡಿದ್ದ ಶಿಫಾರಸುಗಳನ್ನು ಒಪ್ಪಿ ಚಂದ್ರನ ಪರಿಶೋಧನೆ ಭಾರತಕ್ಕೂ ಸಾಧ್ಯವಿದೆ ಅನ್ನೋದನ್ನ ಒಪ್ಪಿಕೊಂಡಿತಲ್ಲದೆ ಭಾರತದ ಮುಂದಿನ ಯೋಜನೆ ಚಂದ್ರ ಅನ್ನೋದನ್ನ ಘೋಷಣೆ ಮಾಡಿತ್ತು. ಇದರಿಂದ ಸಂತಸದಲ್ಲಿದ್ದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಎರಡ್ ಸಾವಿರದ ಮೂರರ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಭಾರತದ ಈ ಯೋಜನೆಗೆ ಚಂದ್ರಯಾನ ಎನ್ನುವ ಹೆಸರಿಟ್ಟು ಘೋಷಣೆಯನ್ನು ಮಾಡಿಬಿಟ್ಟರು. ವಾಜಪೇಯಿ ಘೋಷಣೆ ಮಾಡಿದ ಮೂರೇ ತಿಂಗಳಲ್ಲಿ ಸರ್ಕಾರ ಇದಕ್ಕೆ ಬೇಕಾದ ಅಗತ್ಯ ಹಣಕಾಸು ಅನುಮೋದನೆಯನ್ನು ನೀಡಿತು. ಮೊದಲ ಹಂತದಲ್ಲಿ ಭಾರತ ಚಂದ್ರಯಾನ ಒನ್ ಘೋಷಣೆ ಮಾಡಿತ್ತು. ಚಂದ್ರನ ಕಕ್ಷೆಗೆ ಆರ್ಬಿಟರ್ ಅನ್ನು ಕಳಿಸುವುದು ಮಾತ್ರವೇ ಗುರಿಯಾಗಿತ್ತು.
ಆದರೆ ಅಂದು ದೇಶದ ರಾಷ್ಟ್ರಪತಿಯಾಗಿ ವಿಜ್ಞಾನಿ ಅಬ್ದುಲ್ ಕಲಾಂ ಚಂದ್ರಯಾನ ಒಂದರ ಸಭೆಯಲ್ಲಿ ನೌಕೆ ಚಂದ್ರನ ಕಕ್ಷೆಯವರೆಗೆ ಹೋಗುತ್ತದೆ ಎಂದಾದಲ್ಲಿ ಚಂದ್ರನ ಮೇಲೆ ಉಪಗ್ರಹವನ್ನು ಇಳಿಸೋದಕ್ಕೆ ಸಮಸ್ಯೆ ಏನು ಎಂದು ಪ್ರಶ್ನೆ ಮಾಡಿದ್ದರು. ಅದಾದ ಬಳಿಕ ಇಸ್ರೋ ಮೂನ್ ಇಂಪ್ಯಾಕ್ಟ್ ಪ್ರೋಬ್ ಅನ್ನು ಚಂದ್ರಯಾನ ಒನ್ ಆರ್ಬಿಟರ್ ಜೊತೆ ಕಳಿಸುವ ತೀರ್ಮಾನ ಮಾಡಿತ್ತು. ವಾಜಪೇಯಿ ಕೆಂಪು ಕೋಟೆಯಲ್ಲಿ ಘೋಷಣೆ ಮಾಡಿದ ಭರ್ತಿ ಆರು ವರ್ಷಗಳ ಬಳಿಕ ಎರಡ್ ಸಾವಿರದ ಎಂಟರ ಅಕ್ಟೋಬರ್ ಇಪ್ಪತ್ತೆರಡರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಸ್ಪೇಸ್ ಸೆಂಟರ್ನಿಂದ ಚಂದ್ರಯಾನ ಒನ್ ಯೋಜನೆ ಉಡಾವಣೆಯಾಗಿತ್ತು. ಎರಡ್ ಸಾವಿರದ ಎಂಟರ ನವೆಂಬರ್ ಎಂಟರಂದು ಚಂದ್ರಯಾನ ಒನ್ ನೌಕೆ ಲುನಾರ್ ಟ್ರಾನ್ಸ್ಫರ್ ಟ್ರಾಜೆಕ್ಟರಿ ಮುಟ್ಟಿತ್ತು. ಭಾರತದ ಬಾಹ್ಯಾಕಾಶ ಯೋಜನೆಯ ಕನಸು ಕಂಡಿದ್ದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ನೆನಪಿಗಾಗಿ ಅವರ ಜನ್ಮದಿನವಾದ ನವೆಂಬರ್ ಹದಿನಾಲ್ಕರಂದು ಚಂದ್ರನ ಮೇಲೆ ಮೂನ್ ಇಂಪ್ಯಾಕ್ಟ್ ಪ್ರೋಬ್ ಅನ್ನು ಕ್ರ್ಯಾಶ್ ಲ್ಯಾಂಡ್ ಮಾಡುವುದು ಭಾರತದ ಗುರಿಯಾಗಿತ್ತು. ಅದರಂತೆ ಎರಡ್ ಸಾವಿರದ ಎಂಟರ ನವೆಂಬರ್ ಹದಿನಾಲ್ಕರಂದು ಗಂಟೆಗೆ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ವೇಗದಲ್ಲಿ ಚಲಿಸಿದ ಎಂಐಪಿ ಚಂದ್ರನ ಸೆಕಲ್ಟರ್ ಕಾರ್ಟನ್ನಲ್ಲಿ ಕುಸಿದು ಬೀಳುವ ಮುನ್ನ ಕೆಲವೊಂದು ಚಿತ್ರಗಳನ್ನು ಕಳಿಸಿಕೊಟ್ಟಿತ್ತು. ಚಂದ್ರನ ಕಕ್ಷೆಯಲ್ಲಿ ಒಂಬತ್ತು ತಿಂಗಳು ಕಳೆದ ಬಳಿಕ ಚಂದ್ರಯಾನ ಒನ್ ನೌಕೆಯು ಸ್ಟಾರ್ ಸೆನ್ಸಾರ್ ವೈಫಲ್ಯ ಕಂಡಿತ್ತು. ಬ್ಯಾಕಪ್ ಸೆನ್ಸಾರ್ ಕೂಡ ವೈಫಲ್ಯ ಕಂಡಾಗ ಎರಡ್ ಸಾವಿರದ ಒಂಬತ್ತರ ಆಗಸ್ಟ್ ಇಪ್ಪತ್ತೆಂಟರಂದು ಇಸ್ರೋ ಚಂದ್ರಯಾನ ಒನ್ ನೌಕೆಯ ಜೊತೆ ಸಂಪರ್ಕ ಕಳೆದುಕೊಂಡಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.